ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, YouTube ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡೋದಕ್ಕೆ ಅಂತಂದ್ಬಿಟ್ಟು ನಿಮ್ಮ ಒಂದು ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸ್, 4000 ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿಕೊಂಡು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ monetization ಆನ್ ಮಾಡಿಕೊಂಡು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ತುಂಬ ಜನ ಆಲ್ರೆಡಿ ದುಡ್ಡನ್ನು ಮಾಡ್ತಾ ಇರ್ತೀರಾ. ಸೊ ಮಾಡದೇ ಇರೋರು ಮಾಡಬೇಕು ಅಂತ ಅಂದ್ಕೊಂಡು ಚಾನಲ್ನ ಆಲ್ರೆಡಿ ವೀಡಿಯೋಸ್ ಹಾಕ್ತಾ ಇರ್ತೀರಾ. ಸೊ ನೀವುಗಳು ಲೈಫ್ ಲಾಂಗ್ ನೀವು youtube ಇರೋ ತನಕ, ನಿಮ್ಮ ಚಾನಲ್ ಇರೋ ತನಕ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ನೀವು ಒಂದು ತಪ್ಪನ್ನು ನೀವು ಮಾಡಬಾರ್ದು, ಆಯಿತಾ? ಅಪ್ಪಿ ತಪ್ಪಿ ನೀವೇನಾದರೂ ಆ ತಪ್ಪನ್ನು ಮಾಡ್ತು ಅಂತಂದರೆ ನೀವು ನಿಮ್ಮ ಒಂದು ಚಾನಲಲ್ಲಿ ನೀವು ಲೈಫ್ ಲಾಂಗ್ ದುಡ್ಡನ್ನು ಮಾಡೋಕ್ಕಾಗಲ್ಲ, ಆಯಿತಾ? ಸೊ ಹಾಗಾಗಿ ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ. ಯಾರೆಲ್ಲ ಯೂಟ್ಯೂಬಿಂದ ದುಡ್ಡನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಈ ವಿಡಿಯೋನ ಫುಲ್ಲು ನೋಡಿ, ಕೊನೆ ತನಕ ನೋಡಿ. ಆವಾಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ನೀವು ಏನು ಮಿಸ್ಟೇಕ್ನ ನೀವು ಮಾಡಬಾರ್ದು ಅನ್ನೋದು. ಓಕೆ, ಸೊ ಅದೇನು ಅಂತ ಹೇಳ್ತೀನಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಈ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾಕೆಂತಂದರೆ ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಅದರಲ್ಲೂ youtube ಟಿಪ್ಸ್ ಅಂತೂ ದಿನ ಬರ್ತಾ ಇರುತ್ತೆ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಮಿಸ್ ಆಗುತ್ತೆ ವಿಡಿಯೋ ಅಷ್ಟೇ. ಸೊ ಅದಕ್ಕೋಸ್ಕರ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂದ್ಕೊಂಡಿರೋರು ಯೂಟ್ಯೂಬಲ್ಲಿ ನಿಮ್ಗೆ ಗೊತ್ತಿರುತ್ತೆ ರೂಲ್ಸ್ ಇದೆ. ಒಂದು, ನೀವು ನಿಮ್ಮ ಒಂದು ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸ್ನ ನೀವು ಕಂಪ್ಲೀಟ್ ಮಾಡಬೇಕು. ಇನ್ನೊಂದು, ನೀವು 4000 ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡಬೇಕು. ಸೊ ತುಂಬ ಜನ ಇವೆರಡನ್ನೂ ಕೂಡ ಕಂಪ್ಲೀಟ್ ಮಾಡಿ ಯೂಟ್ಯೂಬಲ್ಲಿ ಆಲ್ರೆಡಿ ದುಡ್ಡನ್ನು ಮಾಡ್ತಾ ಇರ್ತೀರಾ. ಸೊ ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ಇವೆರಡನ್ನೂ ಕೂಡ ಕಂಪ್ಲೀಟ್ ಮಾಡಿ ದುಡ್ಡನ್ನು ಮಾಡ್ತಾ ಇದ್ದೀರಾ, ಸೊ ಇವಾಗ ನೀವು ಸ್ವಲ್ಪ ಅಲರ್ಟ್ ಆಗಬೇಕು, ಆಯಿತಾ? ಯಾಕೆ ಅಂತಂದರೆ ಇವಾಗ ನಾನು ಹೇಳ್ದಾಗಲೇ ನೀವು ಅಲರ್ಟ್ ಆಯಿತು ಅಂತಂದರೆ ನೀವು ಏನು ದುಡ್ಡು ಮಾಡ್ತಾ ಇದ್ದೀರಾ ಇದನ್ನು ನೀವು ಲೈಫ್ ಲಾಂಗ್ ನೀವು ದುಡ್ಡು ಮಾಡ್ಬೋದು, ಆಯಿತಾ? ನೀವು ಈ ವಿಡಿಯೋನ ನೀವು ಮಿಸ್ ಮಾಡ್ಕೊಳ್ತು ಅಂತಂದರೆ ಲೈಫ್ ಲಾಂಗ್ ಅಲ್ಲ, ಒಂದೆರಡು ತಿಂಗಳಲ್ಲಿ ಅಥವಾ ಒಂದು ವಾರದಲ್ಲಿ ಅಥವಾ 3-4 ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಯಾವಾಗ ಬೇಕಾದರೂ ಕೂಡ ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸೇಷನ್ನು ಡಿಸೇಬಲ್ ಆಗ್ಬೋದು, ಆಯಿತಾ? ಸೊ ಹಾಗಾಗಿ ನಾನು ನಿಮಗೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡಿದ್ದು. ಸೊ ಏನು ಮ್ಯಾಟ್ರು ಅಂತ ಹೇಳ್ತೀನಿ ನೋಡಿ. ಇವೆರಡು ಕಂಪ್ಲೀಟ್ ಮಾಡಿ ದುಡ್ಡು ಮಾಡ್ತಾ ಇರೋರು ಮಾತ್ರ ನೋಡಬೇಕು ಅಂತಲ್ಲ, ಯಾರೆಲ್ಲ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂದ್ಕೊಂಡಿದ್ದೀರಾ ಅವರು ಕೂಡ ನೋಡಿ. ಓಕೆ, ಯಾಕೆಂತಂದರೆ ನೀವು ಕಂಪ್ಲೀಟ್ ಮಾಡಿದ್ಮೇಲೆ ಇವಾಗ ನಾನು ಹೇಳೋ ರೂಲ್ಸನ್ನ ನೀವು ಫಾಲೋ ಮಾಡಬೇಕು. ಏನು ರೂಲ್ಸು ಏನು ಅಂತದ್ದು ನೋಡಿ. ನಾವು ಒಂದು ಸಲ ಯೂಟ್ಯೂಬಲ್ಲಿ monetization ಆನ್ ಆಯಿತು ಅಂದ ತಕ್ಷಣ ಏನು ಬೇಕಾದ್ರೂ ಕೂಡ ನಾವು ಮಾಡ್ಕೊಂಡು ಹೋಗ್ಬೋದು. ನಮ್ಮ ಒಂದು ಚಾನಲ್ ಒಳಗಡೆ ಎಂಥ ವೀಡಿಯೋಸ್ಗಳು ಅಪ್ಲೋಡ್ ಮಾಡಿದ್ರು ಕೂಡ ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದು ಅಂತ ತುಂಬ ಜನ ಅಂದ್ಕೊಂಡಿದ್ದೀರಾ. ಬಟ್ ಅದು ಸುಳ್ಳು. ನೀವೇನಾದರೂ ಆ ಥರ ತಪ್ಪನ್ನು ಮಾಡ್ತು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ monetization ಡಿಸೇಬಲ್ ಮಾಡ್ತಾರೆ. ಓಕೆ, ಸೊ ಹಾಗಾದರೆ ಏನು ತಪ್ಪನ್ನು ನಾವು ಮಾಡಬಾರ್ದು? ಒಂದೇ ತಪ್ಪು, ಆಯಿತಾ? ತುಂಬ ತಪ್ಪುಗಳಿದ್ದಾವೆ, ಬಟ್ ಮೇಯ್ನಾಗಿ ಮಾಡುವಂಥ ದೊಡ್ಡ ತಪ್ಪು ತುಂಬ ಜನ ಮಾಡೋದೇನಪ್ಪ ಅಂತಂದರೆ, ಸೊ ಫಸ್ಟು ಆ ರೂಲ್ಸನ್ನು ನಾನು ನಿಮಗೆ ತೋರಿಸ್ತೀನಿ, ಅದಾದಮೇಲೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಯೂಟ್ಯೂಬರು ಒಂದು ರೂಲ್ಸ್ ಆ್ಯಡ್ ಮಾಡ್ಕೊಂಡಿದ್ದಾರೆ, ಆಯಿತಾ? ಸೊ ಅದೇನಪ್ಪ ರೂಲ್ಸು ಅಂತಂದರೆ, ಇಲ್ಲಿ ನೀವು ಎರಡನೇ ಪಾಯಿಂಟಲ್ಲಿ ನೀವು ಅಲ್ಲಿ ನೋಡ್ತಾ ಇದ್ದೀರಾ, don't click ads on your videos even if you think it may It might be okay to do so. Our system recognize when creators click the ads on their own videos. If this behavior happens consistently over time, your account may be disabled to protect both advertisers and the creator ecosystem ಅಂತ ಅಂದ್ಬಿಟ್ಟು ಒಂದು ರೂಲ್ ಆ್ಯಡ್ ಮಾಡಿದ್ದಾರೆ ಇದು, ಆಯಿತಾ? ಸೊ ಇದ್ರ ಏನರ್ಥ ನೋಡಿ, ಯೂಟ್ಯೂಬಲ್ಲಿ ದುಡ್ಡು ಬರೋದು ಹೆಂಗೆ ನಿಮಗೆ? ನಮ್ಮ ಚಾನಲಿಂದ ನಮ್ಮ ವೀಡಿಯೋಸ್ಗಳಿಗೆ monetization ಇದೇನಿದೆ ಇದನ್ನು ಕಂಪ್ಲೀಟ್ ಮಾಡಿದ್ಮೇಲೆ ನಮ್ಮ ವೀಡಿಯೋಸ್ಗಳಿಗೆ ಅಡ್ವರ್ಟೈಸ್ಮೆಂಟ್ಸ್ ಬರೋದಕ್ಕೆ ಶುರು ಆಗುತ್ತೆ, ಆಯಿತಾ? ಆ್ಯಡ್ಸ್ಗಳು ಬರೋದಕ್ಕೆ ಶುರು ಆಗುತ್ತೆ. ಆ್ಯಡ್ಸಿಂದ ನಮಗೇನಾಗುತ್ತೆ? ಸೊ ನಮಗೆ 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ, 10 ರೂಪಾಯಿ ಹಿಂಗೆ ಬರೋಕ್ಕೆ ಶುರು ಆಗುತ್ತೆ ಅಲ್ವಾ? ಸೊ ಇದರಿಂದ ನಾವು ದುಡ್ಡನ್ನು ಮಾಡ್ಬೋದು ಅಲ್ವಾ? ಸೊ ಈಗ ಇದು ಬರೋಕ್ಕೆ ಶುರು ಆದಮೇಲೆ ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ಸ್ವಲ್ಪ ಬುದ್ಧಿವಂತರಾಯ್ತೀವಿ ಹೋಗ್ತಾ ಹೋಗ್ತಾ, ಆಯಿತಾ? ವೀಡಿಯೋ ನೋಡಿದ್ರೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದರಿಂದ ನಮ್ಗೆ ದುಡ್ಡು ಬರುತ್ತೆ ಅಂತ ಗೊತ್ತಾದಮೇಲೆ ಸೊ ನಮ್ಮ ವೀಡಿಯೋಸ್ಗಳಿಗೆ ಎಕ್ಸಾಂಪಲ್ ಸುಮ್ಮನೆ ಅಂದ್ಕೊಳ್ಳಿ, ನಾವು ಹಾಕೋ ವೀಡಿಯೋಗೆ ಒಂದು 10 ವ್ಯೂಸ್ ಬರ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ, ಆಯಿತಾ? 10 ವ್ಯೂಸ್ಗೆ ಎಷ್ಟು ರೂಪಾಯಿ ಬರ್ಬೋದು? ಏನೋ ಒಂದು ಪಾಯಿಂಟಲ್ಲಿ ಅರ್ನಿಂಗ್ಸ್ ಆಗುತ್ತೆ ಅಂತ ಅಂದ್ಕೊಳ್ಳಿ, ಆಯಿತಾ? ಪಾಯಿಂಟ್ ಡಾಲರ್ ಏನೋ ಸಮಥಿಂಗ್ ಅರ್ನಿಂಗ್ಸ್ ಆಗ್ತಾಯಿತ್ತು. ಸೊ ಇಲ್ಲಿ ಯೂಟ್ಯೂಬರ್ ಏನು ಮಾಡ್ತಾರೆ, ಸ್ವಲ್ಪ ತಲೆ ಉಪಯೋಗಿಸ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಈ 10 ವ್ಯೂಸ್ ಬದಲು ನಾವು 15 ವ್ಯೂಸ್ ಮಾಡೋಣ ಅಂತ ಅವರೇ ಕೂತ್ಕೋತಾರೆ, ಆಯಿತಾ? ಹೆಂಗೆ? ಈಗ 10 ವ್ಯೂಸು ಮಾಮೂಲಿ ಕ್ಯಾಶುವಲಾಗಿ ಬರ್ತಾ ಇರುತ್ತೆ. ಇನ್ನು 5 ವ್ಯೂಸ್ ಏನು ಮಾಡ್ತಾರೆ ಅಂತಂದರೆ ಅವರ ಮೊಬೈಲಲ್ಲಿ ಅವರೇನೆ, ಆಯಿತಾ, ಅವ್ರ ಮೊಬೈಲಲ್ಲೇ ಅವ್ರ ವಿಡಿಯೋನ ಒಂದು 5 ಸಲ ಓಪನ್ ಮಾಡ್ತಾರೆ. ಅಲ್ಲಿಗೆ 5 ವ್ಯೂಸ್ ಆ್ಯಡ್ ಆಯಿತು. ಅಲ್ಲಿಗೆ ಎಷ್ಟೋ ಒಂದು ಡಾಲರು ಸಮಥಿಂಗು 0.1 0.2 ಎಷ್ಟೋ ಒಂದು ಡಾಲರು ಆ್ಯಡಪ್ ಆಗುತ್ತೆ. ಸೊ ಈಗ ಕ್ರಿಯೇಟರ್ ಏನು ಮಾಡ್ದ, ಅವ್ನ ವಿಡಿಯೋ ಅವನೇ ನೋಡ್ಕೊಂಡು ಒಂದು 10 ರೂಪಾಯಿ ಜಾಸ್ತಿ ಮಾಡ್ಕೊಂಡ. ಸುಮ್ಮನೆ ಇಲ್ಲಿ ಒಂದು 5 ರೂಪಾಯಿ ಬತ್ತಿದ್ದ ಪ್ಲೇಸಲ್ಲಿ 10 ರೂಪಾಯಿ ಮಾಡ್ಕೊಂಡ ಅಂತ ಅಂದ್ಕೊಳ್ಳಿ, ಅವಾಗ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ, ಆಯಿತಾ? 5 ರೂಪಾಯಿಂದ 10 ರೂಪಾಯಿ ಮಾಡ್ಕೊಂಡ. ಇದು ಯೂಟ್ಯೂಬರು ಗೊತ್ತಾಗಲ್ಲ ಅಂತ ತುಂಬ ಜನ ಯೂಟ್ಯೂಬರ್ಸ್ ಅಂದ್ಕೊಂಡಿದ್ದಾರೆ, ಬಟ್ ಇದು ಖಂಡಿತವಾಗ್ಲೂ ಗೊತ್ತಾಗುತ್ತೆ, ಆಯಿತಾ? ಸೊ ನೀವು ಅದನ್ನೇ ಅವರಲ್ಲಿ ಹೇಳಿರೋದು ಪಾಯಿಂಟು, ಆಯಿತಾ? ಸೊ ನೀವು ನಿಮ್ಮ ವಿಡಿಯೋ ನೀವೇ ನೋಡೋಂಗಿಲ್ಲ, ಆಯಿತಾ? ಸೊ ನೀವು ಹಂಗಾದ್ರೆ ಈಗ ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂತಂದರೆ, ನಿಮ್ಮ ಚಾನಲ್ ಈಗ ನಿಮ್ಗೆ ಏನೋ ಖುಷಿ ಇರುತ್ತೆ, ನನ್ನ ವೀಡಿಯೋ ನಾನೇ ನೋಡಬೇಕು ಅಂತ ಸುಮ್ಮನೆ ಓಪನ್ ಮಾಡ್ತೀರಾ, ಯಾವುದೋ ಒಂದು ವೀಡಿಯೋ ಓಪನ್ ಮಾಡೋಣ ಅಂತ ಅನಿಸುತ್ತೆ, ಓಪನ್ ಮಾಡ್ತೀರಾ. ಅವಾಗ ಏನಾದ್ರು ಪ್ರಾಬ್ಲಮ್ ಆಗುತ್ತಾ? ಅವಾಗೇನು ಪ್ರಾಬ್ಲಮ್ ಆಗಲ್ಲ. ಅವ್ರು ಇಲ್ಲಿ ಮೆನ್ಷನ್ ಮಾಡವ್ರೆ ನೋಡಿ, ಕರೆಕ್ಟಾಗಿ ನೀವು ಅಲ್ಲಿ ನೋಡ್ತು ಅಂತಂದರೆ, our system recognise when creators click the ads on their own videos. ಅವರು ರೆಕಗ್ನೈಸ್ ಮಾಡ್ತಾರೆ, ನೀವು ಕ್ಲಿಕ್ ಮಾಡಿದ್ರೆ ಖಂಡಿತವಾಗ್ಲೂ ರೆಕಗ್ನೈಸ್ ಮಾಡ್ತಾರೆ, ಆಯಿತಾ? If this behaviour happens consistently over time, your account may be disabled to protect both advertisers and the creator ecosystem ಅಂತ ಕೊಟ್ಟಿದ್ದಾರೆ. ಅಂತಂದರೆ ನೀವು ಅಪ್ಪಿತಪ್ಪಿ ಒಂದೆರಡು ಸಲ ಮೂರು ಸಲ ಕ್ಲಿಕ್ ಮಾಡಿದ್ರೆ ನಡೀತದೆ, ಆಯಿತಾ? ಈಗ ಒಂದು ವಾರಕ್ಕೆ ಏನೋ ಒಂದೆರಡು ಸಲ ಕ್ಲಿಕ್ ಆಗೋಯ್ತು, ಮಿಸ್ ಆಗಿ ಕ್ಲಿಕ್ ಆಗೋಯ್ತು, ಅಥವಾ ನೀವೇ ನೋಡಿದ್ರು ಏನೋ ಒಂದು ನಡೀತದೆ. ಅದನ್ನೇ ನೀವು ಅಭ್ಯಾಸ ಮಾಡ್ಕೊಬಿಟ್ರೆ, ಈಗ ಪ್ರತಿದಿನ ಒಂದು 5 ಸಲ ನಿಮ್ಮ ವಿಡಿಯೋಗೆ ನೀವೇ ಕ್ಲಿಕ್ ಮಾಡ್ಕೊಂಡು 5 ವ್ಯೂಸ್ನ ನೀವು ಕಂಪ್ಲೀಟ್ ಮಾಡ್ತಾ ಇದ್ದೀರಾ ಅಂತಂದರೆ, ಆವಾಗ ನಿಮ್ಮ ಒಂದು ಚಾನಲಲ್ಲಿ ಈ monetization ಏನು ಕಂಪ್ಲೀಟ್ ಮಾಡಿರ್ತೀರ ಕಷ್ಟಪಟ್ಟು 1000 ಸಬ್ಸ್ಕ್ರೈಬರ್ಸು 4000 ಅವರ್ಸ್ ವಾಚ್ ಟೈಮ್ ಏನು ಕಂಪ್ಲೀಟ್ ಮಾಡಿರ್ತೀರಾ, ಇದನ್ನು ಮುಲಾಜಿಲ್ದೇ ಅವ್ರು ಏನು ಮಾಡ್ತಾರೆ ಅಂತಂದರೆ ಡಿಸೇಬಲ್ ಮಾಡ್ತಾರೆ. ನೋಡಿ, ಇಷ್ಟು ದಿನ ನೀವು ಅರ್ನ್ ಮಾಡ್ತಿದ್ದಂಥ ಅಮೌಂಟ್ ಏನು ಬರ್ತಿತ್ತೋ ಅದು ಇನ್ಮೇಲೆ ನಿಮಗೆ ಬರಲ್ಲ, ಆಯಿತಾ? ಇದು ಎಲ್ಲಿ ತನಕ ಅಂತಂದರೆ ನಿಮಗೆ ಪೆನಲ್ಟಿ ಕೊಡ್ಬೋದು ಅವರು, ಆಯಿತಾ? ಒಂದು 2 ಮಂತ್ಸು ನಿಮಗೆ ನಿಮ್ಮ ಚಾನಲಲ್ಲಿ ದುಡ್ಡು ಮಾಡ್ದಂಗೆ ಮಾಡ್ಬೋದು, monetization ಡಿಸೇಬಲ್ ಮಾಡ್ಬೋದು, 3 ಮಂತ್ಸ್ ಮಾಡ್ಬೋದು. ನೀವು ತುಂಬ ಸಲ ತಪ್ಪನ್ನು ಮಾಡಿದ್ದೀರಾ ಅಂತಂದರೆ ಲೈಫ್ ಲಾಂಗು ನಿಮ್ಮ ಚಾನಲ್ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕನೂ ಕೂಡ ನೀವು ಯೂಟ್ಯೂಬಲ್ಲಿ monetization ಟ್ಯಾಬು ಆನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಆನ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತಂದರೆ ಅಲ್ಲಿಗೆ ನೀವು ಇದನ್ನು ನೆಕ್ಸ್ಟು ನೀವು ಕಂಪ್ಲೀಟ್ ಮಾಡಿದ್ರೂ ಏನೂ ಪ್ರಯೋಜನ ಇಲ್ಲ. ಜೊತೆಗೆ ನಿಮ್ಮ ಚಾನಲಲ್ಲಿ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇರಲಿ, ಏನೂ ಯೂಸ್ ಇಲ್ಲ, ಹಂಗಾಗ್ಬಿಡುತ್ತೆ. ಸೊ ಹಾಗಾಗಿ ಈ ಮಿಸ್ಟೇಕ್ನ ಯಾರೂ ಕೂಡ ಮಾಡಬೇಡಿ 2024ರಲ್ಲಿ, ಆಯಿತಾ? ಸೊ ಈ ವಿಡಿಯೋ ನಾನು ಯಾಕೆ ಮಾಡಿದ್ದೀನಿ ಅಂತಂದರೆ, ಈ ರೂಲ್ಸ್ ನನಗೆ YouTube ಚಾನಲ್ ಕ್ರಿಯೇಟ್ ಮಾಡಿ ಒಂದು ವರ್ಷ ಆದಮೇಲೆ ನಂಗೆ ಅರ್ಥ ಆಯಿತು, ಗೊತ್ತಾಯಿತು ನನಗೆ ಅವ್ರದ್ದು ರೂಲ್ಸನ್ನ ತಿಳ್ಕೊಂಡ್ಮೇಲೆ. ಸೊ ಇಲ್ಲಿವರೆಗೂ ಹೇಳ್ತಾ ಬಂದಿದ್ದೀನಿ ಪ್ರತಿ ವರ್ಷ, ಈ ವರ್ಷವೂ ಕೂಡ ನಾನು ನಿಮ್ಗೆ ಹೇಳಿದ್ದೀನಿ. ಯಾಕೆ ಅಂತಂದರೆ ನಿಮ್ಮ ಚಾನಲ್ ಸೇಫಾಗಿರಲಿ, ಆಯಿತಾ? ಯೂಟ್ಯೂಬಲ್ಲಿ ಕಷ್ಟಪಟ್ಟು ಬಂದಿರ್ತೀರ, ಕಷ್ಟಪಟ್ಟು ಮಾಡ್ತಾ ಇರ್ತೀರ, ಚಾನಲ್ನ ಕಳ್ಕೊಳ್ಳೋದು ಬೇಡ, ಚಾನಲ್ ವೇಸ್ಟ್ ಆಗೋದು ಬೇಡ, ನಿಮ್ಮ ಎಫರ್ಟ್ಸ್ಗಳಿರುತ್ತೆ ಅಂತ ನಾನು ಈ ವಿಡಿಯೋ ಮಾಡಿದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಇದನ್ನೇನೂ ಕೂಡ ಹೇಳೋಕ್ಕೋಗಲ್ಲ, ಆಯಿತಾ? ನಿಮ್ಮ ಬೆಳವಣಿಗೆ ನೋಡ್ತಾ ಇರ್ತಾರೆ ಕೆಲವರು, ಅಬ್ಸರ್ವ್ ಮಾಡ್ತಾ ಇರ್ತಾರೆ ನಿಮ್ಮ ವೀಡಿಯೋಸ್ಗಳನ್ನ, ಆಯಿತಾ? ನಿಮ್ಗೆ ಯಾರೂ ಹೇಳೋಕ್ಕೋಗಲ್ಲ ಈ ಥರದನ್ನು. ಯಾಕೆ ಅಂತಂದರೆ ಓದಷ್ಟು ಒಳ್ಳೇದು, ಆಯಿತಾ? ಯಾರೋ ಕ್ರಿಯೇಟರ್ ಬಂದು ಒಂದು ತಿಂಗಳಿಗೆ ಮಾಯ ಆಗೋದ್ರು ಅಂತಾರೆ, ನಮಗೆ ಒಳ್ಳೇದು, ಹಾಗಾಗಿ ಯಾರೂ ಹೇಳೋಕ್ಕೋಗಲ್ಲ. ಸೊ ಕ್ರಿಯೇಟರ್ಸ್ ಏನು ಮಾಡ್ತಾರೆ, ಅವ್ರ ಖುಷಿಗೆ ಅವ್ರು ಕ್ಲಿಕ್ ಮಾಡ್ಕೊಂಡು ಅವ್ರು ಏನೋ ದುಡ್ಡು ಮಾಡ್ಕೋಬೋದು ಅಂತ ಅವ್ರ ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಇದನ್ನು ಯಾರಿಗೂ ಶೇರ್ ಮಾಡಲ್ಲ ಕೆಲವರು, ಯಾವ ಥರ ಅರ್ನ್ ಮಾಡ್ಕೋತಾವ್ರೆ ಅಂತ. ಬಟ್ ಇದು ಎಷ್ಟು ಡೇಂಜರ್ ಅನ್ನೋದು ಇವಾಗ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ದಯವಿಟ್ಟು ಇದರೊಳಗೆಲ್ಲ ಸಿಗಾಕೋಬೇಡಿ, ಎಸ್ಪೆಷಲಿ ನನ್ನ ವೀಡಿಯೋಸ್ಗಳನ್ನ ನೋಡೋರು. ಸೊ ಈ ತಪ್ಪನ್ನ ಮಾಡೋಕ್ಕೋಗ್ಬೇಡಿ ಗೈಸ್, ಆಯಿತಾ? ಸೊ ಕಷ್ಟಪಡಿ, ದುಡ್ಡು 1 ರೂಪಾಯಿ ನಿಧಾನ ಬಂದರೂ ಪರವಾಗಿಲ್ಲ, ಬಟ್ ವೆಯ್ಟ್ ಮಾಡಿ ಪೇಷನ್ಸಿಂದ ಇರಬೇಕು, ಆಯಿತಾ? ಸೊ ಅರ್ಜೆಂಟಲ್ಲಿ ದುಡ್ಡು ಮಾಡ್ಬೋದು, ಅವ್ರು ಬೈಕ್ ತಗೊಂಡ್ರು, ಇವ್ರು ಕಾರ್ ತಗೊಂಡ್ರು, ಇವ್ರು ಮನೆ ಕಟ್ಟಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಬೇಡ. ಅವ್ರಿಗೆ ಎಷ್ಟು ವರ್ಷಕ್ಕೆ ಒಂದು ತಿಂಗಳಲ್ಲೇ ಏನಾದ್ರು ಎಲ್ಲನೂ ತಗೊಳ್ಳಿ. ನಿಮ್ಗೆ 5 ವರ್ಷಕ್ಕೆ ನಿಮ್ಮ ಹಣೆ ಬರದಲ್ಲಿ ಬರ್ದಾಯ್ತಾ ದುಡ್ಡು ಬರೋದು, 5 ವರ್ಷ ಆದಮೇಲೆ ತಗೊಳ್ಳಿ ದುಡ್ಡ, ಆಯಿತಾ? ಸೊ ಕಾಯಬೇಕಷ್ಟೆ. ಸೊ ಏನೇ ಇದ್ದರೂ ಒರಿಜಿನಲ್ ಇರಬೇಕು, ಒರಿಜಿನಲ್ ಇದ್ರೇ ಬೆಲೆ, ಜೊತೆಗೆ ಕಂಟೆಂಟು ಅಷ್ಟೇ ಒರಿಜಿನಲ್ಲೇ ಇರಬೇಕು, ಆಯಿತಾ? ಸೊ ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗಲಿ ಈ ಒಂದು ವಿಷಯ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.